ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಅಂದರೆ ಎಂಟು ಎಂಟು ಮೂವತ್ತು ಫ್ರೆಂಡ್ಸ್. ಇವತ್ತು ಮಕ್ಕಳದು ಸ್ಕೂಲು, ಇವತ್ತು ಬಾಕ್ಸಿಂಗ್ ಡೇ ಅಂತ ಮನೆಯಲ್ಲೇ ಇದ್ದಾರೆ, ಹಾಲಿಡೇಸ್ ಇದೆ. ಹಾಗಾಗಿ ಇವತ್ತು ಲೇಟಾಗೆ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ನಾನು ನಿಮ್ಗೆ ಹೇಳಿದ್ದೀನಲ್ಲ ಫ್ರೆಂಡ್ಸ್, ಒಂದು ಐದಾರು ದಿವಸ ವ್ಲಾಗ್ ಏನಕ್ಕೆ ಬಂದಿಲ್ಲ ಅಂತ. ಏನಕ್ಕಂದರೆ ಜ ಸ್ವಲ್ಪ ಕೋಲ್ಡಾಗಿ ದನಿ ಎಲ್ಲ ಕೂತ್ಬಿಟ್ಟಿತ್ತು ಫ್ರೆಂಡ್ಸ್, ಹಾಗಾಗಿ ವ್ಲಾಗ್ ಮಾಡಿಲ್ಲ ಇಷ್ಟು ದಿವಸ. ನಿನ್ನೆಯಿಂದ ಮಾಡ್ತಾಯಿದ್ದೀನಿ. ಧ್ವನಿ ವಾಯ್ಸ್ ರೆಕಾರ್ಡ್ ಕೊಡಬೇಕಂದ್ರೂ ಆಗಿಲ್ಲ ಫ್ರೆಂಡ್ಸ್, ಅಷ್ಟು ಧ್ವನಿ ಕೂತಿತ್ತು. ಹಾಗಾಗಿ ನನ್ನ ಧ್ವನಿ ನನಗೆ ಒಂಥರ ಯಾವುದೋ ಒಂಥರ ಬೇರೆ ಯಾರೋ ಮಾತಾಡ್ತಾ ಇದ್ದಾರೆ ಅನ್ನೋ ಥರ ಆಗ್ತಾಯಿತ್ತು. ಹಾಗಾಗಿ ವೀಡಿಯೋ ಮಾಡಿಲ್ಲ. ಕೆಲವೊಬ್ಬರು ಏನು ಇವ್ರು ಮಧ್ಯೆ ಮಧ್ಯೆ ಮಾಡ್ತಾನೆ ಇಲ್ಲ, ಏನು ಸಪೋರ್ಟ್ ಮಾಡೋದು ಅಂತ ಆ ಥರ ಎಲ್ಲ ತಿಳ್ಕೊಬೇಡಿ. ಏನಾದರೂ ಒಂದು ಪ್ರಾಬ್ಲಮ್ ಆದ್ರೇ ಲ ವೀಡಿಯೋ ಮಾಡಲ್ಲ ಅನ್ನೋ ಅಷ್ಟೇ ಕಾರಣ. ಹಾಗೆ ಇವಾಗ ವೀಡಿಯೋ ಬರ್ತಾನೆ ಇರ್ತವೆ, ವಿ ನೋಡಿ ಸಪೋರ್ಟ್ ಮಾಡಿ. ಬೆಳಗ್ಗೆ ಎಷ್ಟು ಎಂಟು ಮೂವತ್ತರಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಕೂಲರ್ ನೋಡಿ ಫ್ರೆಂಡ್ಸ್, ಕೂಲರ್ ಇವಾಗ ಚಳಿಗಾಲ ಚಳಿಗಾಲ ಅಲ್ವಾ, ಹಾಗಾಗಿ ಮೇಲೆ ಇಟ್ಟಿದ್ದೀನಿ ನೋಡಿ, ನೀವು ಕಾಣಿಸ್ಬೋದು ಆ ಕಡೆ ಆ ಕಡೆ ಮೇಲೆ ಸಜ್ಜೆ ಮೇಲೆ ಇಟ್ಟಿದ್ದೀನಿ ನೋಡಿ. ಇವಾಗ ಒಂದೇ ರೂಮಲ್ಲ, ಏನು ಮಾಡಬೇಕು ಫ್ರೆಂಡ್ಸು, ಸ್ವಲ್ಪ ಪ್ಲೇಸ್ ಬೇಕು ಅಂದರೆ ಏನು ಮಾಡಲಿಕ್ಕಾಗಲ್ಲ. ಚಳಿಗಾಲ ಬಂದರೆ ಮತ್ತೆ ಮೇಲೆ ಇಡಬೇಕು, ಬೇಸಿಗೆ ಬಂದರೆ ಮತ್ತೆ ತೆಗಿತಾ ಇರಬೇಕು, ಏನು ಮಾಡಲಿಕ್ಕಾಗಲ್ಲ. ಸ್ವಲ್ಪ ರೂಮು ಡಬಲ್ ರೂಮ್ ಇದ್ದರೆ ಪ್ರಾಬ್ಲಮ್ ಇರಲಿಲ್ಲ, ಚಿಕ್ಕದಲ್ವ, ಹಾಗಾಗಿ ಅಡ್ಜಸ್ಟ್ ಅದರಲ್ಲಿ ಅಡ್ಜಸ್ಟು. ಇವಾಗ ಎಂಟು ಮೂವತ್ತರಿಂದ ಸ್ಟಾರ್ಟ್. ನಂದೆಲ್ಲ ಸ್ನಾನ ಆಗಿದೆ ಫ್ರೆಂಡ್ಸ್. ಅವ್ರು ಇವಾಗೆ ಇವಾಗೆ ಎದ್ದಿದ್ದಾರೆ. ಅವರಿಗೆ ಟೀ ಕೊಟ್ಟಿದ್ದೀನಿ, ಕಷಾಯನೇ ಕುಡಿತಾ ಇದ್ದಾರೆ. ಸ್ವಲ್ಪ ಶುಂಠಿ ಎಲ್ಲ ಮಿಕ್ಸ್ ಮಾಡಿಕೊಟ್ಟು ಸ್ವಲ್ಪ ಗಂಟಲು ಸರಿ ಹೋಗುತ್ತೆ. ಇವಾಗ ಇನ್ನೊಂದು ಅಡುಗೆ ಮಾಡಬೇಕು ಫ್ರೆಂಡ್ಸ್. ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದಿದ್ದೆ, ಐದು ಗಂಟೆಗೆ, ನಾಲ್ಕು ಗಂಟೆಗೆ ಏಳೋದು ಐದು ಗಂಟೆಗೆ ಎದ್ದಿದ್ದೀನಿ. ಹಾಗಾಗಿ ಹಸ್ಬೆಂಡ್ಗೆ ಟೊಮಾಟೊ ಚಟ್ನಿ ಮತ್ತು ರೈಸ್ ಮಾಡಿಕೊಟ್ಟಿದ್ದೀನಿ, ಅದೇ ತೊಗೊಂಡು ಹೋಗಿದ್ದಾರೆ. ಸ್ವಲ್ಪ ಬೇಗ ಆಗುತ್ತೆ ಅಂತ ಅದು ಮಾಡಿದ್ದೀನಿ. ಇವಾಗ ಒಂದು ಐದು ಟೊಮಾಟೊ, ಒಂದು ಐದರಿಂದ ಆರು ಟೊಮಾಟೊಯಿಂದ ಟೊಮಾಟೊ ಚಟ್ನಿ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಅವ್ರಿಗೊಬ್ಬರಿಗೆ ಆಗಿದೆ, ಅದು ನಮಗಿಲ್ಲ ಇವಾಗ. ಓನ್ಲಿ ಓನ್ಲಿ ರೈಸ್ ಒಂದೇ ಇದೆ ಇವಾಗ. ಇವಾಗ ಬಿನೀಸು ಮತ್ತು ಚಪಾತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಚಪಾತಿ ಬಿನೀಸ್ ಇವಾಗ ಮಾಡುವಾಗ ಸಿಗ್ತೀನಿ. ಚಪ ಬಿನೀಶ್ ಕಟ್ ಮಾಡುವಾಗ ನಾನು ಸಿಗ್ತೀನಿ. ಮತ್ತು ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ವಿಡಿಯೋ ಬಗ್ಗೆ ನೀವು ಕಮೆಂಟ್ ಮೂಲಕ ತಿಳಿಸಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಕಮೆಂಟು ಹಾಕ್ತಾಯಿಲ್ಲ. ಅದೇ ನಾನು ಹೇಳ್ತಾ ಇದ್ದೀನಿ, ಕಮೆಂಟು ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಇವಾಗ ನೋಡಿ, ಸ್ವಲ್ಪ ಶುಂಠಿ ಹಾಕಿ ಕಹ್ಯ ಕಷಾಯ ಬೇರೆ ಟೀ ಬೇರೆ ಮಾಡಿದ್ದೆ, ಅದು ನಾನು ಕುಡಿದೆ, ಕಷಾಯ ಅವ್ರಿಗೆ ಕೊಟ್ಟಿದ್ದೀನಿ. ಇವಾಗ ಇನ್ನೊಂದು ಇವಾಗ ಬಿನಿಶ್ ಮಾಡುವಾಗ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ಟೀ ಮಾ ಟೀ ಕುಡಿದು ಸ್ವಲ್ಪ ಪಾತ್ರೆಗಳಿದ್ದಾವೆ, ಅದೆಲ್ಲ ತೊಳೆದ್ಬಿಟ್ಟು ಬಿನಿಶ್ ಏನು ಕಟ್ ಮಾಡ್ತೀನಲ್ಲ ಆವಾಗ ಸಿಗ್ತೀನಿ ನಾನು. ಮಕ್ಕಳಿಗೆ ನೀರು ಇಡಬೇಕಿನ್ನು.
ಇವಾಗ ನೀರಿಟ್ಟಿದ್ದೀನಿ ಸ್ನಾನಕ್ಕೆ. ಹಾಲಿಡೇಸ್ ಅಲ್ಲ ಫ್ರೆಂಡ್ಸ್ ಇವತ್ತು, ಹಾಗಾಗಿ ಸ್ವಲ್ಪ ಲೇಟಾಗಿ ಬೆಳಗ್ಗೆ ಎಲ್ಲ ಅಡುಗೆ ಎಲ್ಲ ಮಾಡಿಕೊಟ್ಟಿದ್ದೀವಿ, ಕೊಟ್ಟಿದ್ದೀನಿ ಟಿಫನ್ ಬಾಕ್ಸಿಗೆ ಹಸ್ಬೆಂಡ್ಗೆ. ಮತ್ತು ಅವರು ಅವ್ರು ಮತ್ತೆ ಇವತ್ತು ಮಕ್ಕಳಿಗೂ ರಜಾ ಅಂತ ನಾನು ಕೂಡ ಹಾಗೆ ನಿದ್ದೆ ಮಾಡಿ ಎದ್ದು ಮತ್ತೆ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆಲ್ಲ ಇವಾಗ ನನ್ನ ಸ್ನಾನ ಆಗಿದೆ, ಮಕ್ಕಳಿಗೆ ನೀರಿಟ್ಟಿದ್ದೀನಿ. ಇವಾಗ ಬಿನಿಶ್ ಪ ಫ್ರೈ ಮಾಡಬೇಕು ಫ್ರೆಂಡ್ಸು. ಬಿನೀಸ್ ಮಾಡೋಣ. ಇನ್ನೊಂದು ಸ್ವಲ್ಪ ಪಾತ್ರೆಗಳು ಉಳ್ಕೊಂಡಿದ್ದಾವೆ. ಇವಾಗ ವಾಟ್ರ್ ನೀರು ಬರುತ್ತವೆ ನೋಡಿ. ಇಲ್ಲಿ ಬಿನೀಸ್ ಕಟ್ ಮಾಡಲಿಕ್ಕೆ ಇಕ್ಕಿದ್ದೀನಿ, ಇವಾಗ ಕಟ್ ಮಾಡ್ತೀನಿ. ಚಾಕು ಎಲ್ಲಿಟ್ಟ ಅಂತ ಗೊತ್ತಾಗ್ತಿಲ್ಲ, ಇಲ್ಲಿದೆ ಚಾಕು ಸಿಕ್ತು ಫ್ರೆಂಡ್ಸ್. ಇವಾಗ ಬಿನೀಸ್ ಕಟ್ ಮಾಡ್ತೀನಿ. ಇವಾಗ ಚೆನ್ನಾಗಿ ಎಳೀಕಿದ್ದಾವೆ ಫ್ರೆಂಡ್ಸ್ ನೋಡಿ, ಸಣ್ಣ ಸಣ್ಣ ಟೇಸ್ಟ್ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ನೋಡಿ, ಟೇಸ್ಟ್ ಚೆನ್ನಾಗಾಗುತ್ತೆ. ನಾನು ಜಾಸ್ತಿ ವಾಟ್ರ್ ಆ್ಯಡ್ ಮಾಡಲ್ಲ, ಫ್ರೈ ಮಾಡ್ತೀನಿ ಫ್ರೆಂಡ್ಸ್, ಜಸ್ಟ್ ಫ್ರೈ. ಎಲ್ಲ ಕಟ್ ಮಾಡಾದಮೇಲೆ ಒಂದು ಬೌಲಲ್ಲಿ ತೊಳೆದ್ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್. ಬಿನೀಸು ನಾನು ಬಿನೀಸ್ ಏನಕ್ಕೆ ರೆಸಿಪಿ ಮಾಡ್ತೀನಲ್ಲ, ಬಿನೀಸ್ ರೆಸಿಪಿ ಮಾಡುವಾಗ ಸಿಗ್ತೀನಿ. ಇಷ್ಟೆಲ್ಲ ಕಟ್ ಮಾಡ್ತೀನಿ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿದ್ದಾವೆ ನೋಡಿ ಹೇಳಿ. ಬಗಾರ್ ರೈಸಲ್ಲಿ ನಾವು ಬಗಾರ್ ರೈಸ್ ಮಾಡಿದ್ರೆ, ತರಕಾರಿ ಬಗಾರ್ ರೈಸ್ ಮಾಡಿದ್ರೆ ಸೂಪರ್ ಇರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಚೆನ್ನಾಗಾಗುತ್ತೆ ಟೇಸ್ಟು. ಚಪಾತಿ ಜೊತೆ ಸೂಪರ್ ಇರುತ್ತೆ ಫ್ರೆಂಡ್ಸ್. ನಾನು ಜಾಸ್ತಿ ಚಪಾತಿ ಜೊತೆನೇ ಇಷ್ಟಪಡ್ತೀನಿ. ಜೋಳದ ರೊಟ್ಟಿ ನಾನ್ ವೆಜ್ಗೆ ಸೆಟ್ ಆಗುತ್ತೆ ನನಗೆ. ಚಪಾತಿ ಜೊತೆ ಸೂಪರ್ ನೋಡಿ, ಎಷ್ಟು ಚೆನ್ನಾಗಿದೆ ಇದು ನೋಡಿ. ಓಕೆನಾ ಫ್ರೆಂಡ್ಸ್, ಇವಾಗ ಎಲ್ಲ ಕಟ್ ಮಾಡಿ ಇವಾಗ ರೆಸಿಪಿ ಏನು ಮಾಡ್ತೀನಲ್ಲ ಆವಾಗ ಸಿಗ್ತೀನಿ ನೋಡಿ. ಎಷ್ಟು ಚೆನ್ನಾಗಿದ್ದಾವೆ ನೋಡಿ, ಸೂಪರ್ ಇದ್ದಾವೆ. ಓಕೆ, ಕಟ್ ಮಾಡಾದಮೇಲೆ ಇವಾಗ ವಿನಿಸ್ ರೆಸಿಪಿ ಮಾಡುವಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಸ್ಟಾಪ್. ನಾನು ಬಿನೀಸ್ ಕಟ್ ಮಾಡೋ ಟೈಮಲ್ಲೇ ನಾನು ಹೇಳಿದ್ನಲ್ಲ, ಬಿನೀಸ್ ರೆಸಿಪಿ ಮಾಡುವಾಗ ಸಿಗ್ತೀನಂತ. ನೀರು ಬಂದಿದ್ವು ಫ್ರೆಂಡ್ಸ್, ಹಾಗಾಗಿ ರೆಸಿಪಿ ಮಾಡ್ತಾ ನೀರು ಹಿಡ್ಕೊಂಡ್ವಿ, ಹಾಗಾಗಿ ತೋರಿಸ್ಲಿಕ್ಕಾಗಿಲ್ಲ ನೋಡಿ. ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ, ಜಾಸ್ತಿ ವಾಟ್ರ್ ಆ್ಯಡ್ ಮಾಡಿಲ್ಲ. ನೀವು ನೋಡ್ಬೋದು ಈ ಥರ ನೋಡಿ, ಗಟ್ಟಿ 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 ಚೆನ್ನಾಗಿ ಚಪಾತಿ ಜೊತೆ ಸೂಪರ್ ಇರುತ್ತೆ ಫ್ರೆಂಡ್ಸ್. ಇವಾಗ ಆಲ್ರೆಡಿ ಈ ಜಸ್ಟ್ ಗರಂ ಗರಂ ಇದೆ ನೋಡಿ, ಇನ್ನೂ ಹೊಗೆ ಹೊಗೆ ಬರ್ತಾ ಇದೆ ನೋಡಿ. ಫಿನಿಸ್ ಬಿನಿಸ್ ರೆಸಿಪಿ ಆಗಿದೆ ಇವಾಗ. ಇವಾಗ ಏನು ಮಾಡಬೇಕು ಅಂದರೆ, ಮಗಳ ಸ್ನಾನ ಮುಗ್ದಿದೆ ಫ್ರೆಂಡ್ಸ್ ನೋಡಿ, ಫುಲ್ ಕೈ ಬಿಟ್ಟಿದ್ದಾವೆ. ಇವಾಗ ಹಿಟ್ಟು ನಾದಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಬಟ್ಟೆ ಒಗೆಯೋದಿದೆಯಲ್ವಾ, ನಾನು ಬಟ್ಟೆ ಒಕ್ಕೊಂಡು ಬರೋ ಬರೋಷ್ಟರಲ್ಲಿ ಹಿಟ್ಟೆಲ್ಲ ಮೆತ್ತಗಾಗಿಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ಇದಕ್ಕೆ ಒಂದು ಬೌಲ್ ಇರುತ್ತಲ್ಲ, ಈ ಥರ ಪ್ಯಾಕ್ ಮಾಡಿಟ್ಟರೆ ಒಂದು ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ನೋಡಿ ಕಾಣಿಸ್ತಾ ಇದೆಯಾ?
ಈ ಥರ ನಾವು ಈ ಥರ ಕ ಮುಚ್ಚಿಟ್ರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಈ ಥರ ಒಂದು ಒಂದು ಮಿನಿಮಮ್ ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಮುಚ್ಚಿಟ್ಟು ಈ ಥರ ಮುಚ್ಚಿಟ್ರೆ ಹಿಟ್ಟು ಅನ್ನೋದು ಮೆತ್ತಗಾಗ್ಬಿಡುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಒಂಥರ ಚಪಾತಿ ಚೆನ್ನಾಗಿ ಬರುತ್ತವೆ ನೋಡಿ. ಇವಾಗ ಒಂದು ಮಿನಿಮಮ್ ಹದಿನೈದು ನಿಮಿಷ ಆದರೂ ಮುಚ್ಚಿಟ್ಬಿಡ್ತೀನಿ. ಇವಾಗ ಒಂದು ಸ್ವಲ್ಪ ಬಟ್ಟೆ ಒಗೆಯೋದಿದೆ, ಇನ್ನು ಮಗ ಮಗಂದು ಸ್ನಾನ ಮಾಡಿಸಿ ಬಟ್ಟೆ ಒಗೆಯೋದಿದೆ. ಬಟ್ಟೆ ಎಲ್ಲ ಒಗ್ದು ಹಿಟ್ಟೆಲ್ಲ ತೆಗೆದಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಮತ್ತು ಚಪಾತಿ ಏನು ಮಾಡ್ತೀನಲ್ಲ ಅವಾಗ ಸಿಗ್ತೀನಿ. ಇವಾಗ ಇನ್ನೊಂದು ಹೇಳಬೇಕು ಫ್ರೆಂಡ್ಸು, ನಿನ್ನೆ ನಿನ್ನೆ ಹೋಗ್ಬಿಟ್ಟು ವೈಟ್ ಶೂ ತಂದ್ಕೊಂಡಿದ್ದಾರೆ ನೋಡಿ. ನಿನ್ನೆ ಇಲ್ಲ, ಸಂಡೇ ತಂದಿರೋದು, ನನಗೆ ನೆನಪೇ ಇಲ್ಲ ನಿಮಗೆ ಹೇಳಬೇಕಂತ. ನೋಡಿ ಈ ಥರ ಶೂ ತನ್ಸ್ ತರ್ಸ್ ತಂದ್ಕೊಂಡಿದ್ದಾಳೆ. ಇವಾಗ ವೈಟ್ ಬ ವೈಟ್ ವೈಟ್ ಶೂ ಮತ್ತು ವೈಟ್ ಸಾಕ್ಸ್. ಮತ್ತು ಹ್ಯಾಪಿನಾ? ಹ್ಞೂ ಓಕೆ, ಪ್ಯಾಕ್ ಮಾಡಿ ಇವಾಗ ಇಟ್ಬಿಡ್ತೀನಿ. ಸ್ಯಾಟರ್ಡೆ ಹಾಕ್ಕೊಂಡು ಹೋಗ್ತಾಳೆ ಫ್ರೆಂಡ್ಸ್ ಇವಳು. ಇವನು ಟಿ ವಿ ನೋಡ್ತಾ ಇದ್ದಾನೆ, ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ಲ, ರಿಮೋಟ್ ಹಿಡ್ಕೊಂಡು ನಿಂತಿದ್ದಾನೆ. ಇವಾಗ ನಾನು ಆ ಬಟ್ಟೆ ಎಲ್ಲ ಒಗ್ತೀನಿ ಫ್ರೆಂಡ್ಸ್. ನೋಡಿ ಎಲ್ಲ ಖಾಲಿ ಖಾಲಿ ಇದೆ, ಕಾಣಿಸ್ತಾ ಇದೆಯಾ? ಎಲ್ಲ ಖಾಲಿ ಖಾಲಿ ಇದೆ. ಇವಾಗ ಬಟ್ಟೆ ಎಲ್ಲ ಒಗೆದು ಒಣಕಾದ ಒಣಕ್ಕೆ ಬಂದಾದಮೇಲೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟಾಪ್ ಇಡ್ತೀನಿ. ಇವಾಗ ಪ್ಯಾ ಇವಾಗ ಮೆತ್ತಗಾಗಲಿ ಇದು ಚಪಾತಿ ಕೂಡ. ಬಟ್ಟೆ ಒಗೆದು ಬಿಡ್ತೀನಿ ಫ್ರೆಂಡ್ಸ್ ಇವಾಗ. ಓಕೆ ಫ್ರೆಂಡ್ಸ್, ಬಟ್ಟೆ ಒಗೆದು ಸಿಗ್ತೀನಿ. ಆಲ್ರೆಡಿ ನಾನು ನಿರ್ಮದಲ್ಲಿ ನೆನೆಸಿಟ್ಟಿದ್ದೀನಿ ಬಟ್ಟೆ. ಇವಾಗ ಒಗೆದು ಮತ್ತೆ ಸಿಗ್ತೀನಿ. ಎಲ್ಲ ಪಾತ್ರೆ ಎಲ್ಲ ತೊಳೆಯೋದಾಗಿದೆ ಫ್ರೆಂಡ್ಸ್, ಅಲ್ಲಿ ನೋಡ್ಬೋದು ನೀವು, ಖಾಲಿ ಖಾಲಿ ಇದೆ ಇವಾಗ. ಓಕೆ ಫ್ರೆಂಡ್ಸ್, ಬಟ್ಟೆ ಒಗೆದು ಸಿಗ್ತೀನಿ. ನೋಡಿ ಬಟ್ಟೆ ಎಲ್ಲ ಒಗೆದಿದ್ದು ಆಯಿತು. ಅವಾಗ ಖಾಲಿ ಖಾಲಿ ಇತ್ತು, ಇವಾಗ ಎಲ್ಲ ಇವಾಗಲೇ ಜಸ್ಟು ಇನ್ನೂ ನೀರು ಹನಿತಾ ಇದೆ ನೋಡಿ, ನೀರು ಸೋರ್ತಾ ಇದೆ. ಜಸ್ಟು ಜಸ್ಟ್ ಇವಾಗಲೇ ಒಗೆದೆ ನೋಡಿ, ಕಾಣಿಸ್ತಾ ಇದೆಯಾ? ಇವಾಗ ಬನ್ನಿ ಚಪಾತಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫುಲ್ಲು ರಗಳೆ ರಗಳೆ ಫ್ರೆಂಡ್ಸ್ ಅವ್ರದ್ದು. ಇದು ಬಿನೀಸು ಹುರಿದಿದ್ದೀನಿ ಫ್ರೆಂಡ್ಸ್, ಹಾಗೆ ಅದೇ ಅದೇ ಹೆಂಚಲ್ಲಿ ಚಪಾತಿ ಮಾಡ್ತೀನಿ. ಇವಾಗ ನಮ್ಮ ಚಪಾತಿ ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ ಫ್ರೆಂಡ್ಸ್. ವಾ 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 ವಾ, ಸೂಪರ್ ನೋಡಿ, ಸೂಪರ್ ಸೂಪರ್ ಸೂಪರ್. ನೋಡಿ ಎಷ್ಟು ಚೆನ್ನಾಗಿ ನೆಂದಿಬಿಟ್ಟಿದೆ ನೋಡಿ, ಮೆತ್ತಗಾಗ್ಬಿಟ್ಟಿದೆ, ಪೂರ್ತಿ ಅಂಟ್ಕೊಂಡಿದೆ, ಮೆತ್ತಗಾಗಿ ಅಂಟ್ಕೊಂಡಿದೆ ನೋಡಿ, ಕಾಣಿಸ್ತಾ ಇದೆಯಾ? ಇದೆಲ್ಲ ತೆಗಿತೀನಿ ಫ್ರೆಂಡ್ಸ್ ಇವಾಗ. ನೋಡಿ ಪೂರ್ತಿ ಮೆತ್ತಗೆ ಮೆತ್ತಗಾಗಿ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಇದೆಲ್ಲ ತೆಗೆದು ಚಪಾತಿ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಹಿಟ್ಟು ಈ ಥರ ಮೆತ್ತಗಾಗಿದೆ. ಇವಾಗ ಆಲ್ರೆಡಿ ಒಂದು ಇದರಲ್ಲಿ ಒಂದು ಸಣ್ಣ ಸಣ್ಣ ಚಪಾತಿ ಮಾಡಬೇಕು ಅಂದರೆ ಒಂದು ಮಿನಿಮಮ್ ಒಂದು ಹತ್ತು ಆಗ್ಬೋದು ಫ್ರೆಂಡ್ಸ್, ಹತ್ತು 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 ಆಗ್ಬೋದು. ಆಲ್ರೆಡಿ ನಾನು ಗ್ಯಾಸ್ ಆನ್ ಮಾಡಿದ್ದೀನಿ, ನೀವು ನೋಡ್ಬೋದು. ಈ ಕಡೆ ಹಂಚು ಗರಂ ಆಗೋವರೆಗೂ ನಾನು ಈ ಕಡೆ ಹಿಟ್ಟು ನಾದ್ಕೊಂಡು ಚಪಾತಿಗೆ ರೆಡಿ ಮಾಡ್ತೀನಿ ಫ್ರೆಂಡ್ಸ್. ಇವ್ರ ರಗಳೆ ನೋಡಿ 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 ನೋಡಿ, ಅವು ಏನು ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ನಾಳೆ ಒಗ್ದುಬಿಡ್ತೀನಿ. ಏನಕ್ಕಂದರೆ ಕೆಲವೊಬ್ರಿಗೆ ಅರ್ಥ ಆಗಿರಬೇಕು ನಾನು ಯಾಕೆ ಯಾಕೆ ಆ ಥರ ಇಡ್ತೀನಿ ಅಂತ ನಿಮಗೆ ಅರ್ಥ ಆಗುತ್ತೆ. ನಾಳೆ ಒಗ್ದು ಬಿಡ್ತೀನಿ ಫ್ರೆಂಡ್ಸ್. ಇವತ್ತೇ ಒಗಿತಿದ್ದೆ, ಆದರೆ ಆಗಿಲ್ಲ, ಹಾಗಾಗಿ ನಾಳೆ ಒಗಿತೀನಿ. ಇವ್ರದ್ದು ನೋಡಿ ಫ್ರೆಂಡ್ಸ್, ಇವ್ರದ್ದು ಎಷ್ಟು ರಗಳೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಚಪಾತಿ ಮಾಡುವಾಗ ಮತ್ತೆ ಸಿಗ್ತೀನಿ ನಾನು. ಇವಾಗ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ಕಿವುಚ್ಬೇಕು ಇದಕ್ಕೆ. ಓಕೆ ಫ್ರೆಂಡ್ಸ್, ಇವಾಗ ಚಪಾತಿ ಮಾಡುವಾಗ ಸಿಗ್ತೀನಿ ನಾನು.
ಡ್ರೈ ಫ್ರೂಟ್ ಇಡ್ಸಕಸ್ತಾರನೇ. ಹ್ಞೂ.
ಓಕೆ ಫ್ರೆಂಡ್ಸ್, ಇವಾಗ ನೋಡಿ ನಾನು ಯಾವ ರೀತಿ ಚಪಾತಿ ಮಾಡೋದು. ಅಮ್ಮ ಸೌಂಡ್ ಬರ್ಲತ್ತ ನಿಂದ. ಈ ಥರ ಚಪಾತಿ ಮಾಡ್ಕೊಂಡ್ರೆ ಸ್ವಲ್ಪ ನೆನೆಸಿ, ಹಿಟ್ಟು ನೆನೆಸಿ ಈ ಥರ ಚಪಾತಿ ಮಾಡಿದ್ರೆ ಮೆತ್ತಗೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ನೋಡಿ ಚೆನ್ನಾಗಿ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡಿ ಹಿಟ್ಟು ಈ ಥರ ಮಾಡಿಕೊಂಡು ಅಮ್ಮ ಸೌಂಡ್ ಬಕ್ಕೊಂಡು ಹುಟ್ಟದ ನೋಡಿ ಫ್ರೆಂಡ್ಸ್. ಇಷ್ಟೇ ಇಷ್ಟು ಈಜಿ, ತುಂಬ ಈಜಿ. ಇದರಲ್ಲಿ ನಾನು ಇನ್ನೊಂದು ಸ್ಪೆಷಲ್ ಅಂದರೆ ಮೈದಾ ಸೇರಿಸಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ, ತುಂಬ ದಿವಸ ಆಯಿತು ಮೈದಾ ಚಪಾತಿ ಊಟ ಮಾಡಲ್ದೆ. ಮೈದಾ ಮತ್ತು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿದ್ದೀನಿ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಕರೆಕ್ಟಾಗಿ ಬಂದಿದೆ ನೋಡಿ. ಇವಾಗ ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡ್ಬಿಟ್ಟು ನೋಡಿ, ಇಷ್ಟೇ ಇಟ್ಟು ಸಿಂಪಲ್ ಫ್ರೆಂಡ್ಸ್.
ಸಿಂಪಲ್.
ನೋಡಿ ಫ್ರೆಂಡ್ಸ್, ಇಷ್ಟೇ ಇಷ್ಟು. ನೀವು ಯಾವ ಥರ ಮಾಡ್ತೀರಾ ಅಂತ ನನ್ನ ಕಮೆಂಟಲ್ಲಿ ಹಾಕಿ. ಇನ್ನೊಂದು ಚಪಾತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಇಷ್ಟೇ ಇಷ್ಟು ಹಿಟ್ಟಲ್ಲಿ ನಾವು ಚಪಾತಿ ಯಾವ ಥರ ಅಂದರೆ ಅಷ್ಟು ದೊಡ್ಡದಂದರೆ ಅಷ್ಟು ದೊಡ್ಡದು ಮಾಡ್ಕೋಬೋದು ನಾವು ಆರಾಮಾಗಿ. ನೋಡಿ ಇಷ್ಟೇ ಹಿಟ್ಟು ಹಿಟ್ಟು ತಗೋತೀನಿ ನಾನು ಇವಾಗ. ಈ ಟೈಮ್ ಇವಾಗ ನೋಡಿ, ಇವಾಗ ಕಡಿ ಕಡಿಗೆ ಈ ಥರ ಎಣ್ಣೆ ಹಚ್ಕೊಳ್ಬೇಕು.
ಅದು ಸ್ಟಾರ್ಟಿಂಗ್ ಅಲ್ಲ ಫಸ್ಟು ಚಪಾತಿ, ಅದು ಬಿನಿಶ್ ಏನು ಹುರಿದಿದ್ದೀನಲ್ಲ ಫ್ರೆಂಡ್ಸ್, ಹಾಗಾಗಿ ಅದ್ರದ್ದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಹತ್ತಿದೆ.
ಇನ್ನ ಒಂದ್ಸಲ ಹುಡ್ತಾನೆ.
ಸಾಕು, ನೀ ಲಾಸ್ಟಿಗೆ ಮಾಡತ್ತೆ ಚಪಾತಿ. ಅವಳು ಚಪಾತಿ ಮಾಡ್ತಾಳಂತೆ ಫ್ರೆಂಡ್ಸ್, ಅವಳೇ ಹಿಡ್ದಿರೋದು ಕ್ಯಾಮ್ರಾ ಮಗಳೇ. ನೋಡಿ ಇವಾಗ ಸಣ್ಣ ಸ್ವಲ್ಪ ಸಣ್ಣ ಉರಿ ಇಟ್ಕೋತೀನಿ, ಬ್ಲಾಕ್ ಆದರೆ ಮತ್ತೆ ಚಪಾತಿ ಟೇಸ್ಟ್ ಬರಲ್ಲ. ನೋಡಿ ಇಷ್ಟೇ ಸಿಂಪಲ್ ಫ್ರೆಂಡ್ಸ್. ಇವಾಗ ನೋಡಿ ಹೋಳಿಗೆ ಯಾವ ರೀತಿ ಮಾಡ್ತೀವಿ ನಾವು, ಹೋಳಿಗೆ ಯಾವ ರೀತಿ ಮಾಡೋ ಥರ ಮಾಡ್ ಮಾಡ್ಕೋಬೇಕು ಇವಾಗ ಅಷ್ಟೇ. ಪೂರ್ತಿ ಹೋ ಚಪಾತಿ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಇಷ್ಟೇ ಸಿಂಪಲ್ ಫ್ರೆಂಡ್ಸ್. ಪೂರ್ತಿ ಚಪಾತಿ ಮಾಡಾದ್ಮೇಲೆ ಸಿಗ್ತೀನಿ ನಾನು. ಓಕೆನಾ ಫ್ರೆಂಡ್ಸ್? ಇವಾಗ ಈ ಚಪಾತಿ ರೆಡಿ ಆಯ್ತು. ಇವಾಗ ಸ್ವಲ್ಪ ಈ ಥರ ಸ್ಟ್ರೇಟ್ ಈ ಥರ ಇಟ್ಕೊಂಡ್ರೆ ಅದು ಕಡಿ ಕಡಿಗೆ ಏನು ಗಟ್ಟಿ ಗಟ್ಟಿ ಇರುತ್ತಲ್ಲ ಅದೆಲ್ಲ ಸುಡುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ ಆಯಿತು ರೆಡಿ. ಇವಾಗ ನೋಡಿ ಆ ಕಡೆ ಸೇರಿಸ್ಕೊಂಡೆ. ಓಕೆನಾ ಫ್ರೆಂಡ್ಸ್? ಇವಾಗ ಪೂರ್ತಿ ಚಪಾತಿ ಮಾಡಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಷ್ಟೊಂದು ಚಪಾತಿ ಆದವು. ಚಪಾತಿ ಇವಾಗ ಊಟ ಮಾಡೋ ಸಮಯ ಬಂತು. ಇವಾಗ ಊಟ ಮಾಡಿ ಮತ್ತೆ ಸಿಗ್ತೀನಿ. ಇವಾಗ ಆಲ್ರೆಡಿ ಮಕ್ಕಳಿಗೆ ಊಟ ಕೊಟ್ಟಿದ್ದೀನಿ ನಾನು. ನೋಡಿ ಇದು ನಾನು ಕಟೋರಿ ಏನು ಹಿಟ್ಟಿಗೆ ಮುಚ್ಚಿಟ್ಟಿದ್ದೀನಲ್ಲ, ಇದರಲ್ಲೇ ಊಟ ಮಾಡ್ತೀನಿ. ಸುಮ್ಮನೆ ಪ್ಲೇಟ್ ಬೇಡ ಫ್ರೆಂಡ್ಸ್, ಏನಕ್ಕಂದರೆ ಇದು ಸುಮ್ಮನೆ ಫ್ರೈ ಮಾಡಿದ್ದೀನಲ್ಲ, ಏನು ಅಷ್ಟು ಸಾಂಬಾರು ಥರ ಇಲ್ಲ, ಹಾಗಾಗಿ ಇದರಲ್ಲಿ ತೊಗೊಂಡಿದ್ದೀನಿ ಊಟ ಮಾಡಲಿಕ್ಕೆ. ಇವಾಗ ಎರಡೆರಡು ಚಪಾತಿ ಆರಾಮಾಗಿ ಊಟ ಮಾಡ್ತೀವಿ. ನೋಡಿ ಫ್ರೆಂಡ್ಸ್ ಎಷ್ಟು ಮೆತ್ತಗೆ ಮೆತ್ತಗಾಗ್ಬಿಟ್ಟಿದೆ ನೋಡಿ, ಕಾಣಿಸ್ತಾ ಇದೆಯಾ? ಮೆತ್ತಗೆ ಮೆತ್ತಗೆ. ಇವಾಗ ಆಲ್ರೆಡಿ ಮಕ್ಕಳಿಗೆ ಕೂಡ ಊಟ ಮಾಡಿದ್ದೀನಿ. ಗ್ಯಾಸ್ ಕಟ್ಟಿ ಎಲ್ಲ ಇನ್ನೊಂದು ಸ್ವಲ್ಪ ಸ್ವಲ್ಪ ಕ ತೊಳೆಯೋದಿದೆ, ಅದು ಗಟ್ಟಿ ಗಟ್ಟಿ ಕೂಡುತ್ತೆ ಅಂತ ಮೇಲೆ ಮೇಲೆ ತೊಳೆದ್ಬಿಟ್ಟಿದ್ದೀನಿ. ಇವಾಗ ಮಕ್ಕಳಿಗೆ ಕೂಡ ಆಲ್ರೆಡಿ ನಾನು ನೀರಿಟ್ಟಿದ್ದೀನಿ ಫ್ರೆಂಡ್ಸ್. ಆದರೂ ಅವರು ಹೊರಗಡೆ ಹೊರಗಡೆ ಇದ್ದಾರೆ, ಯಾರೋ ಒಳ್ಳಿದ್ದಾರೆ ಹೋಗಿದ್ದಾರೆ. ಹಾಗಾಗಿ ಅವ್ರಿಗೆ ಕರಿತೀನಿ ಇವಾಗ. ಅವ್ರಿಗೆ ಕರೆದು ಮೂರು ಜನ ಕೂತು ಊಟ ಮಾಡ್ತೀವಿ. ಹೊರಗಡೆ ನೋಡೋಣ ಬನ್ನಿ ಎಲ್ಲಿ ಹೋಗಿದ್ದಾರೆ. ತಂಗಿ ಎಲ್ಲಿ ಹೋಗಿದ್ದಾರೋ ಗೊತ್ತಿಲ್ಲ ಫ್ರೆಂಡ್ಸ್ ಇವರು. ಅಲ್ಲಿ ನಮ್ಮ ನೋಡಿ ಅಲ್ಲಿ ಹೋಗಿದ್ದಾರೆ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ
ಪತಂಗ್ ಬಿದ್ದಿತ್ತು.
ನೋಡಿ ನೋಡಿ. ಊಟಕ್ಕೆ ನೀಡಿದ್ರೆ ಹೊರಗೆ ಹೋಗ್ತೀರಿ. ನೋಡಿ ನಮ್ಮ ಕ್ಯಾಟ್ ನೋಡಿ, ನಮ್ಮ ಕ್ಯಾಟ್ ಪ್ಲೇಸ್ ಫ್ರೆಂಡ್ಸ್ ಇದು. ಇದಕ್ಕೊಂದು ಬೆಡ್ಶೀಟ್ ಕಟ್ ಮಾಡಿ ಕೊಟ್ಟಿದ್ದೀನಿ, ಅದ್ರ ಮೇಲೆ ಕೂಡುತ್ತೆ ಪಾಪ ಅದು. ನೈಟು ರೂಮಲ್ಲಿರುತ್ತೆ. ಇವಾಗ
ನಾನೇ ತಗೋತಿದ್ದ ಅಕ್ಕ ಅದು. ಆದಿ ಬಂದಿಲ್ಲ.
ಕೊಟ್ಟಿದ್ದೀನಿ. ಇವಾಗ ಒಂದೊಂದು ಚಪಾತಿ ಕೊಡ್ತೀನಿ ಫ್ರೆಂಡ್ಸ್ ಇಬ್ಬರಿಗೆ ಇಬ್ಬರಿಗೂ.
ಆದಿ ಛತ್ತಿನ ಮೇಲೆ ಬಂದಿದ್ದು ಆದಿ.
ಹ್ಞೂ ಬಾ.
ನಂಗೆ ಪ್ಲೇಟ್. ಆದಿತ್ಯ ಗೊತ್ತು.
ಓಕೆ ಫ್ರೆಂಡ್ಸ್, ಊಟಕ್ಕೆ ಇವರು ಊಟ ಮಾಡ್ತಾಯಿದ್ದಾರೆ. ಇವಾಗ ನಾನು ಊಟ ಮಾಡ್ತೀನಿ. ಮಾಡ್ತಾ
ಒಂದೇ ಇದ್ರು ಮತ್ತವ್ರಿಗೆ.
ನೋಡಿ ಫ್ರೆಂಡ್ಸ್, ಊಟ ಮಾಡ್ತಾ ಇದ್ದಾರೆ. ಹೆಂಗಾಗ್ಯಾವ ಚಪಾತಿ? ಪತಂಗ್ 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 ಹಾರಿಸ್ತಾನೇ ಇದ್ದಾರೆ ನೋಡಿ, ಕಾಣಿಸ್ತಾ ಇದೆಯಾ? ಎಲ್ಲ ಕಡೆ ಪತಂಗ್ ಹಾರಿಸ್ತಾ ಇದ್ದಾರೆ ಫ್ರೆಂಡ್ಸ್. ಅದಕ್ಕೆ ನೋಡಿ ಅಲ್ಲೆಲ್ಲ ಕಾಣಿಸ್ತಾ ಇದೆಯಾ ನೋಡಿ. ಅದಕ್ಕೆ ಇವರು ಊಟ ಕೂಡ ಕುಂತಿದ್ದಾರೆ, ಅವರು ಎದ್ದು ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇವರಿಗೆ ಕಿವಿ ಹಿಡಿದು ಎಳ್ಕೊಂಡು ಬರಬೇಕಾಗುತ್ತೆ ಇವರಿಗೆ. ತಂಗಿ ಏಯ್ ಬಾರ, ಬಾ ನಡಿ, ಬಾ ಬಾ ನಡಿ. ಅಕ್ಕ ಎಲ್ಲ ಹೋದಳು? ಊಟ ಮಾಡೋದು ಬಿಟ್ಟು ಹೋಗೋದೇನು ಜರತ್ತದ ಇಬ್ರದು. ಇವಾಗ ನಾನು ಊಟ ಮಾಡ್ತೀನಿ ಫ್ರೆಂಡ್ಸ್, ಅವ್ರು ಊಟ ಮಾಡ್ತಾ ಇದ್ದಾರೆ ಇವಾಗ.
ಅವ ಪ್ರತಿಮಾ ಅಲ್ಲತನ ಪತಂಗ ಹಿಡ್ಕೋತಾನ ಅಂತ ಖರ್ಪೆ ಅವು ಪತಂಗ ಅವು ಪತಂಗಗಳು ಪತಂಗ ಹಿಡ್ಕೋತಾನ ಅಂತ ಖಾಲಿ ಕಾಣ್ಕೋತಾನ.
ಇವಾಗ ನಾನು ಊಟ ಮಾಡ್ತೀನಿ ಫ್ರೆಂಡ್ಸ್. ಇವಾಗ
ಯಾರು?
ಊಟ ಮಾಡಿ ಸಿಗ್ತೀನಿ ಫ್ರೆಂಡ್ಸ್ ನಾನು ಕೂಡ ನಿಮಗೆ.
ಪ್ರತಿಮಾ ಹಂಗ ಬಾರ ಹೋಗೋಣ. ಹ್ಮ್ ನಿಂಗೆ ಎಷ್ಟು ಬರ ನಂಗೆ ಆಡಬೇಕು ಅಂತ ನಾನು. ಹ್ಮ್ ಒಂದು ವರ್ಷ ಎರಡು ವರ್ಷ.
ಓಕೆ ಫ್ರೆಂಡ್ಸ್, ಇವಾಗ ನಾವೆಲ್ಲ ಊಟ ಮಾಡಾದ್ಮೇಲೆ ಹಸ್ಬೆಂಡ್ ಬಂದರು, ಮಕ್ಕಳ ಜೊತೆ ಅವಾಗ ಆಟ ಆಡ್ತಾಯಿದ್ರು. ಬಿನೀಸ್ ರೆಸಿಪಿ ಮತ್ತು ಚಪಾತಿ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಎಲ್ಲರೂ ಊಟ ಮಾಡಿದ್ವಿ. ಮಧ್ಯಾಹ್ನ ಊಟ ನಾನು ಇವತ್ತು ನಾಲ್ಕು ಗಂಟೆಗೆ ಊಟ ಮಾಡಿದೆ ಫ್ರೆಂಡ್ಸ್, ತುಂಬ ಲೇಟಾಯಿತು. ಅಂದರೆ ಮಕ್ಕಳು ಸ್ಕೂಲ್ ರಜೆ ಇತ್ತಲ್ವ, ಹಾಗಾಗಿ ಲೇಟಾಗಿ ಎದ್ಬಿಟ್ಟು ಬೆಳಗ್ಗೆ ಹಸ್ಬೆಂಡ್ಗೆ ಟಿಫನ್ ಬಾಕ್ಸ್ ಬೇರೆಯೇ ಕಟ್ಟಿದ್ವಿ, ನಾವು ಬೇರೆಯೇ ಅಡುಗೆ. ಅಂದರೆ ಅವ್ರಿಗೆ ಟೊಮೊಟೊ ಚಟ್ನಿ ರೈಸ್ ಮಾಡಿಕೊಟ್ಟಿದ್ದೀನಿ, ಲೇಟಾಗಿದೆ ಅಂದ್ಬಿಟ್ಟು. ಹಿಂದಿನ ಹಿಂದ್ಗಡೆ ಬಿನೀಸ್ ಮತ್ತು ಚಪಾತಿ ಮಾಡಿದ್ದೀನಿ, ನೀವು ನೋಡಿರೋದೇ ಇದೆ. ಇವಾಗ ಅವ್ರು ಬಂದಾದಮೇಲೆ ಮತ್ತೆ ಅವರಿಗೆ ಊಟಕ್ಕೆ ಕೊಡ್ತೀನಿ ಫ್ರೆಂಡ್ಸ್. ಚಪಾತಿ ಆಲ್ರೆಡಿ ಜಾಸ್ತಿ ಇದ್ದಾವೆ. ಟೀ ಜೊತೆ ಅಥವಾ ಬಿನೀಸ್ ರೆಸಿಪಿ ಜೊತೆ ಊಟ ಮಾಡ್ತಾರೆ ಅವ್ರು ಇವಾಗ.
ಸರಿ ಒಂದೀಗ
ಆಲ್ರೆಡಿ ಆ ಕಡೆ ಬಿನೀಸ್ ಗರಂ ಮಾಡಿ ಇಟ್ಟಿದ್ದೀನಿ, ಮತ್ತು ಚಾಯ್ ಕೂಡ ಇಟ್ಟಿದ್ದೀನಿ.
ನೀರ್ ತುಂಬಿನ ಕಡೆ ತಿನ್ನಂತಂದ ನಂಗೆ. ನೀರ್ ತುಂಬಿನ ಕಡೆ ತಿನ್ನಂತ ನಂಗೆ ತಗೋರ.
ಯಾವ್ದು ಯಾವುದ್ರ ಜೊತೆ ಊಟ ಮಾಡ್ತೀನಿ ಅಂದರು ಆ ಜೊತೆ ಅದರ ಜೊತೆ ಕೊಡ್ತೀನಿ.
ತ್ರೀ ಟೂ ಒನ್, ನಾ ಎರಡು ಕೈ ನೀವು ಒಂದು.
ಇವಾಗ ಅವ್ರು ಆಟ ಆಡ್ತಾ ಇದ್ದಾರೆ ಫ್ರೆಂಡ್ಸ್.
ತ್ರೀ ಟೂ ಒನ್ ಗೋ.
ಡೈಲಿ ಇದೇ ಥರ ನೋಡಿ, ಬಂದಾದಮೇಲೆ ಸ್ವಲ್ಪ ಮಕ್ಕಳ ಜೊತೆ ಆಟ ಆಡಿದ್ಮೇಲೆ ಅವರು ಏನು ತಿನ್ನೋದು ಉಣ್ಣೋದು ಟೀ ಕುಡಿಯೋದು ನಡೆಯುತ್ತೆ, ಡೈಲಿನೇ ಇದೇ ಥರ ಇರುತ್ತೆ.
Two one go.
ಹಾಗೆ ಈ ವಿಡಿಯೋ ಬಗ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ವಿಡಿಯೋ ಮೂಲಕ ಕಮೆಂಟ್ ಮೂಲಕ ತಿಳಿಸಿ.
Three two
ಹೊಸ ಹೊಸ ಜನರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಸ್ಕಿಪ್ ಮಾಡಬೇಡಿ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತು ನಾನು ಡೈಲಿ ನಾಲ್ ಐದು ಗಂಟೆಗೆ ಐದು ಮೂವತ್ತು ಐದು ಮೂವತ್ತಕ್ಕೆ Live ಇರುತ್ತೆ ಡೈಲಿ.
three two one go.
ಹಾಗೆ ನೀವು ಚೆಕ್ ಮಾಡಿ ನನ್ನ ಲೈವಿಗೆ ಬಂದು ನನ್ನ ಜೊತೆ ನೀವು ಮಾತಾಡ್ಬೋದು ಫ್ರೆಂಡ್ಸ್. ಡೈಲಿ ಲೈವ್ ಡೈ ಲೈವ್ ಇರ್ತೀನಿ ನಾನು ಐದು ಮೂವತ್ತಕ್ಕೆ. ಓಕೆನಾ ಫ್ರೆಂಡ್ಸ್, ಇಲ್ಲೇ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಹಾಗೆ ಮಕ್ಕಳದು ವಿಡಿಯೋ ಯಾವ ತೊಗೋಬೇಕಾ ತೊಗೋಬಾರ್ದು ಅನ್ನೋದು ಸ್ವಲ್ಪ ಗೊತ್ತಾಗ್ತಾ ಇಲ್ಲ.
ಹಾಯ್ ಮಾಡ್ರಿ ಇಬ್ರು ಒಂದು. ನೀವು ಭೀ ಹಾಯ್ ಮಾಡ್ರಿ.
ಏನಕ್ಕಂದರೆ ತುಂಬ ಜನರು ಏನಂತಾರೆ, ಮಕ್ಕಳಿಗೆ ಏನಕ್ಕೆ ತೊ ತೊಗೋತೀರಾ ವೀಡಿಯೋದಲ್ಲಿ ಅಂದರೆ, ವೀಡಿಯೋ ಬ್ಲಾಗ್ ಅಂದರೆ ಇರಲೇಬೇಕಲ್ಲ ಫ್ರೆಂಡ್ಸು, ಹಾಗಾಗಿ ನಾನು ತೊಗೋತಾ ಇದ್ದೀನಿ.
ಹ್ಞೂ, okay, done. Bye bye bye.
ಓಕೆನಾ ಫ್ರೆಂಡ್ಸ್, ಸರಿ ಯಾವುದೋ ತಪ್ಪು ಯಾವುದೋ ನೀವೇ ಹೇಳಿ. ಬಾಯ್, ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.